Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಏಕಾದಶಿಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈ ಬಾರಿ ಬಂದಿರುವಂಥ ಏಕಾದಶಿಯು ಪರಿವರ್ತಿನಿ ಏಕಾದಶಿ ಆಗಿರ್ತದೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಪ್ರತಿ ಏಕಾದಶಿಯು ಕೂಡ ಅದರದೇ ಆದ ಮಹತ್ವವಿರುತ್ತದೆ. ಏಕಾದಶಿಯು ಸಾಮಾನ್ಯವಾಗಿ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದಲ್ಲಿ ತಿಂಗಳಿಗೆ 2 ಬಾರಿ ನಮಗೆ ಏಕಾದಶಿಯನ್ನು ಆಚರಣೆ ಮಾಡ್ತೇವೆ. ಹಾಗೆ ಏಕಾದಶಿ ಉಪವಾಸವನ್ನು ನಾವು ವಿಷ್ಣುವಿನ ಆರಾಧನೆಗೇ ಸಮರ್ಪಿಸಲಾಗಿದೆ. ಏಕಾದಶಿಯ ಉಪವಾಸ ಏನಪ್ಪ ಅಂತಂದರೆ, ನಾವು ಎಷ್ಟು ಉಪವಾಸಗಳನ್ನ ಮಾಡ್ತೀವೋ ಅದರಲ್ಲಿ ತುಂಬ ಪ್ರಮುಖವಾಗಿ ಉಪವಾಸದ ಆಚರಣೆ ಅಂತಂದರೆ ಈ ಏಕಾದಶಿ ಆಗಿರ್ತದೆ. ತುಂಬ ವಿಶೇಷವಾಗಿ ಆಚರಣೆ ಮಾಡುವಂಥದ್ದು. ಈ ಏಕಾದಶಿ ವ್ರತವನ್ನು ಆಚರಣೆ ಮಾಡುವುದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ಅದರ ಜೊತೆಯಲ್ಲಿ ಪಾಪಗಳು ಕೂಡ ನಾಶವಾಗ್ತಾ ಹೋಗುತ್ತದೆ. ಒಂದು ಧಾರ್ಮಿಕ ನಂಬಿಕೆಗಳ ಪ್ರಕಾರ ನಾವು ಉಪವಾಸ ಇದ್ದು ಈ ಒಂದು ಏಕಾದಶಿನ ಆಚರಣೆ ಮಾಡೋದ್ರಿಂದ ನಮ್ಮ ಎಲ್ಲ ಪಾಪಗಳು ನಿವಾರಣೆ ಆಗುತ್ತವೆ. ಹಾಗೆಯೇ ಈ ಒಂದು ವಿಶೇಷವಾದ ಪರಿವರ್ತಿನಿ ಏಕಾದಶಿಯಲ್ಲಿ ವಿಷ್ಣು ಮತ್ತು ಗಣೇಶನ ವಾಮನ ಅವತಾರವನ್ನು ಪೂಜಿಸುವಂಥ ಸಂಪ್ರದಾಯವಿದೆ. ಹಾಗೆಯೇ ವಿಷ್ಣುವಿಗೆ ಪ್ರಿಯವಾದ ಒಂದು ತುಳಸಿ ಮಾಲೆಯನ್ನು ಕೂಡ ನೀವು ಅವತ್ತಿನ ದಿವಸ ಅರ್ಪಣೆ ಮಾಡಬೇಕು. ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ, ಅವತ್ತಿನ ದಿವಸ ನೀವು ತುಳಸಿ ಪೂಜೆ ಮಾಡುವುದು ತುಂಬಾ ವಿಶೇಷ ಫಲ ಸಿಗುವಂಥದ್ದು. ಅಂದರೆ ತುಳಸಿ ಕಟ್ಟೆಯ ಮುಂದೆ 2 ದೀಪವನ್ನು ಹಚ್ಚಿಟ್ಬಿಟ್ಟು ನೀವು ಒಂದು ಪೂಜೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಈ ಒಂದು ಪರಿವರ್ತಿನಿ ಏಕಾದಶಿ ನಮಗೆ ಎಂದು ಪ್ರಾರಂಭವಾಗುತ್ತದೆ ಅನ್ನೋದಾದರೆ, ಭಾದ್ರಪದ ಮಾಸ ಶುಕ್ಲ ಪಕ್ಷ ಏಕಾದಶಿ ತಿಥಿಯು ಪ್ರಾರಂಭವಾಗುವಂಥದ್ದು 13ನೇ ತಾರೀಕು ಶುಕ್ರವಾರ ರಾತ್ರಿ 10:31 ಪ್ರಾರಂಭವಾಗಿ 14ನೇ ತಾರೀಕು ಶನಿವಾರ ರಾತ್ರಿ 8:42ಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 14ನೇ ತಾರೀಕು ಶನಿವಾರ ಏಕಾದಶಿ ಆಚರಣೆ ಮಾಡಬೇಕು. ಆದರೆ ನಾವು ಶುಕ್ರವಾರ ಸಂಜೆಯಿಂದಲೇ ಉಪವಾಸವನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಅಂದರೆ ಶುಕ್ರವಾರ ಸಂಜೆ ಸಂಪೂರ್ಣವಾಗಿ ಕೆಲವರು ಉಪವಾಸ ಇರ್ತಾರೆ. ನಿಮಗೆ ಆಗದೇ ಹೋದಂಥವರು ಒಂದು ಸರಳವಾಗಿ ಆಹಾರವನ್ನು ತೆಗೆದುಕೊಂಡು ಶನಿವಾರ ಮಾತ್ರ ಸಂಪೂರ್ಣವಾಗಿ ಉಪವಾಸವನ್ನು ಇರಲೇಬೇಕಾಗುತ್ತದೆ. ಉಪವಾಸ ಇರೋದಕ್ಕೆ ಆಗದೇ ಇರುವಂಥವರು ಹಾಲು ಹಣ್ಣು ಇದಿಷ್ಟನ್ನು ಮಾತ್ರ ನೀವು ತೆಗೆದುಕೊಂಡು ಉಪವಾಸವನ್ನು ಆಚರಣೆ ಮಾಡ್ಬೋದು. ಶನಿವಾರ ಸಂಪೂರ್ಣವಾಗಿ ಉಪವಾಸ ಇದ್ದು ಭಾನುವಾರ ಬೆಳಿಗ್ಗೆ ನೀವು ಯಾವಾಗ ನಾವು ಉಪವಾಸ ಬಿಡಬೇಕು ಅಂತಂದರೆ, ಅಂದರೆ ಪಾರಣ ಸಮಯ ನಮಗೆ ಯಾವ ಸಮಯದಲ್ಲಿ ಪ್ರಾರಂಭವಾಗುತ್ತದೆ ಅನ್ನೋದಾದರೆ 6:09 8:35ವರೆಗೂ ನಮಗೆ ಸಮಯವಿರುತ್ತದೆ. ಅಂದರೆ 6 ಗಂಟೆ ನಂತರದಲ್ಲಿ ನಾವು ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ನಾವು ದೇವರಿಗೆ ಒಂದು ನೈವೇದ್ಯವನ್ನು ಅರ್ಪಣೆ ಮಾಡಿ ಆಮೇಲೆ ನಾವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಈ ಉಪವಾಸ ಬಿಡೋದಕ್ಕೆ ನಾವು ಪಾರಣ ಅಂತೇಳಿ ಕರಿತೇವೆ. ಹಾಗಾಗಿ ಫ್ರೆಂಡ್ಸ್, ಎಲ್ಲರೂ ಕೂಡ ಏಕಾದಶಿನ ಆಚರಣೆ ಮಾಡಿ. ಏಕಾದಶಿ ಉಪವಾಸ ಆಚರಣೆ ಮಾಡುವುದರಿಂದ ನಮ್ಮ ಎಲ್ಲ ಒಂದು ದೋಷಗಳಿಂದ ನಾವು ಮುಕ್ತಿಯನ್ನು ಪಡೆದುಕೊಂಡು ಸಂಪೂರ್ಣವಾಗಿ ನಾವು ಒಂದು ಏನಪ್ಪ ಅಂದರೆ ಜೀವನದಲ್ಲಿ ನಮಗೆ ಸುಖ ಸಮೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ತಿಂಗಳಿಗೆ 2 ಬಾರಿ ಬರುವಂಥದ್ದು, ಈ ಬಾರಿ ನಮಗೆ ಬಂದಿರುವಂಥದ್ದು ಪರಿವರ್ತಿನಿ ಏಕಾದಶಿ. ಎಲ್ಲರೂ ಕೂಡ ಆಚರಣೆ ಮಾಡೋಣಂತೆ. ಹಾಗೆಯೇ ಈ ಆಚರಣೆ ಮಾಡುವಂಥ ಸಮಯದಲ್ಲಿ ಶನಿವಾರ, ಅದರಲ್ಲೂ ವೆಂಕಟೇಶ್ವರ ಸ್ವಾಮಿ ವಾರವೇ ಆಗಿರೋದ್ರಿಂದ ನಮಗೆ ನೋಡಿ ಅವತ್ತಿನ ದಿವಸ ನಾವು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಒಂದು ಸಂಕಲ್ಪ ಮಾಡ್ಕೋಬೇಕು. ಇವತ್ತಿನ ದಿವಸ ನಾವು ಸಂಪೂರ್ಣವಾಗಿ ಉಪವಾಸ ಇದ್ದು ಆಚರಣೆ ಮಾಡ್ತೇವೆ ಅಂತ ಸಂಪೂರ್ಣ ಒಂದು ಸಂಕಲ್ಪ ಮಾಡಿಕೊಂಡು ಬೆಳಗ್ಗೆ ನೀವು ಯಾವ ರೀತಿ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅದೇ ರೀತಿಯೇ ಉಪವಾಸವನ್ನು ಆಚರಣೆ ಮಾಡಬೇಕಾಗುತ್ತದೆ. ಉಪವಾಸ ಇದ್ದು ವಿಷ್ಣುವಿನ ಒಂದು ಆರಾಧನೆ ಮಾಡಿ, ಹಾಗೆಯೇ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತೇಳಿ ಅವತ್ತಿನ ದಿವಸ ಸಂಪೂರ್ಣವಾಗಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ, ತುಂಬ ವಿಶೇಷವಾದದ್ದು. ಹಾಗೆ ಸಂಜೆಯ ಸಮಯದಲ್ಲಿ ಒಂದು ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ನಿಮಗೆ ಹೇಳ್ಕೊಳ್ಳೋದಕ್ಕೆ ಕಷ್ಟ ಆದ ಸಂದರ್ಭದಲ್ಲಿ ಇದ್ದಾಗ ಒಂದು ಆಡಿಯೋ ಕೂಡ ಹಾಕಿಕೊಂಡು ನೀವು ಕೇಳಿಕೊಳ್ಳಬಹುದು. ಆದಷ್ಟು ನೀವೇನೇ ಒಂದು ಬುಕ್ಕನ್ನು ನೋಡಿಕೊಂಡು ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ, ತುಂಬಾ ಒಳ್ಳೆಯದು. ಮನೆಯಲ್ಲೂ ಕೂಡ ವಿಷ್ಣು ಮತ್ತು ಲಕ್ಷ್ಮಿ ಇಬ್ಬರನ್ನೂ ಕೂಡ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ತುಳಸಿ ಮಾಲೆಯನ್ನು ಅರ್ಪಣೆ ಮಾಡೋದನ್ನು ಮರಿಬೇಡಿ. ಹಾಗೆ ದೇವಸ್ಥಾನಕ್ಕೂ ಕೂಡ ತುಳಸಿ ಮಾಲೆಯನ್ನು ತೆಗೆದುಕೊಂಡು ಹೋಗಿ ಕೊಡಿ, ತುಂಬ ವಿಶೇಷ ಫಲ ಸಿಗುವಂಥದ್ದು. ಸೊ ಇವತ್ತು ನಾನು ನಿಮಗೆ ಪರಿವರ್ತಿನಿ ಏಕಾದಶಿಯ ಬಗ್ಗೆ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.